ದೂರದೃಷ್ಟಿಯೊಂದಿಗೆ ಗುರಿ ಮತ್ತು ಉದ್ದೇಶವನ್ನು ಹೊಂದಿರುವ ಸಂಸ್ಥೆ ದೀರ್ಘಕಾಲ ಕಾರ್ಯನಿರ್ವಹಿಸುತ್ತದೆ ಎಂದು ಸಾಸ್ತಾನ ಸಂತ ಅಂತೋನಿ ಚರ್ಚಿನ ಧರ್ಮಗುರು ವಂದನೀಯ ಸುನೀಲ್ ಡಿಸಿಲ್ವಾ ಹೇಳಿದರು. ಅವರು ಬುಧವಾರ ಸಂಜೆ ಕೈಂಡ್ ಹಾರ್ಟ್ ಟ್ರಸ್ಟ್ ಬಾಳ್ಕುದ್ರು ಹಂಗಾರಕಟ್ಟೆ ಹಾಗೂ ರೋಟರಿ ಕ್ಲಬ್ ಬ್ರಹ್ಮಾವರ ಇವರ ಆಶ್ರಯದಲ್ಲಿ ನಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ರೋಟರಿ ಭವನ ಬ್ರಹ್ಮಾವರದಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿ, ನಾವು ನೀಡುವ ಸೇವೆ ಇನ್ನೊಬ್ಬರ ಹೃದಯವನ್ನು ಮುಟ್ಟುವಂತದ್ದಾಗಿರಬೇಕು. ನಿರಂತರ ಉತ್ತಮ ಕಾರ್ಯಗಳ ಮೂಲಕ ನಾವು ಸಮಾಜದಲ್ಲಿ ಶಾಶ್ವತವಾದ ಹೆಸರು ಮಾಡಬೇಕು. ಇನ್ನೊಬ್ಬರಿಗೆ ಮುಕ್ತ ಹೃದಯದಿಂದ ಮಾಡಿದ ಸೇವೆಗೆ ಭಗವಂತನ ಪ್ರತಿಫಲ ಸದಾ ಇದೆ. ಹಸಿದವನಿಗೆ ಕೊಟ್ಟ ರೊಟ್ಟಿಯ ಸಹಾಯ ದೇವರಿಗೆ ಸದಾ ಪ್ರಿಯವಾದುದು. ಆದ್ದರಿಂದ ನಮ್ಮ ಸೇವೆಯನ್ನು ಪ್ರೀತಿಯಿಂದ ಮಾಡೋಣ ಎಂದರು.
ನನಗೆ ರೋಟರಿ ಜೊತೆಗೆ ಅವಿನವ ಸಂಬಂಧ. ಯಾಕಂದರೆ ಒಂದು ವಿಷಯದಲ್ಲಿ ನಾನು ಏನೋ ಫಾದರ್ ಆಗುವಾಗ ಏನೋ ಒಂದು ಸಂದರ್ಭದಲ್ಲಿ ಏನೋ ಬ್ಲಡ್ ಡೊನೇಷನಿಗೆ ನಾನು ಕೊಡಬೇಕಂತ ಅನಿಸಿತು ಇನ್ the year 2002. ಆಗ ನಾನು ಇದ್ದ ಮಂಗಳೂರಿನ ಚರ್ಚಿನಲ್ಲಿ ಅಲ್ಲಿ ರೋಟರಿ ಕ್ಲಬ್ ಇತ್ತು. ಅವರದ್ದೇನೋ ಬ್ಯಾನರ್ ನೋಡಿದೆ, ರಕ್ತದಾನ ಶಿಬಿರ ಅಂತ. ಮೊತ್ತ ಸಲ ನಾನು ರಕ್ತದಾನ ಹೋಗಿ ಮಾಡಿದ್ದು ಆ ರೋಟರಿ ಕ್ಲಬ್ನಲ್ಲಿ. ನಾನು ಯಾರಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರಂತ ನಂಗೆ ಗೊತ್ತಿಲ್ಲ. ನಮಗೆ ಇರುವುದು ರಕ್ತದ ಸಂಬಂಧ ಅಲ್ಲ, ಆದ್ದರಿಂದ ಸೀದಾ ಹೋಗಿ ಕೊಟ್ಟದ್ದು. ಅಲ್ಲಿ ಪ್ರಾರಂಭವಾದ ಮೊದಲ ಹೆಜ್ಜೆ. So I have completed, I think, 69 times, and I think 70th will be with Rotary. Let me see, wait for an opportunity. ತಪ್ಪಿ ಇಂಗ್ಲಿಷ್ ಬರ್ತದೆ, ಕ್ಷಮಿಸಿಬಿಡಿ.
ಈಗ ಕೈಂಡ್ ಹಾರ್ಟ್ ಟ್ರಸ್ಟ್, ಇದು ಕೈಂಡ್ ಹಾರ್ಟ್ ಟ್ರಸ್ಟ್ ಯಾವಾಗದಿಂದ ಈ ಚಿಂತನೆ ಆರಂಭವಾಗಿದೆ ಆ ಸಮಯದಿಂದ ಹೆನ್ರಿ ಲೂಯಿಸ್ ನನ್ನ ಕಡೆನೇ ಬಂದಿದ್ದರು. ನನಗೆ ಒಂದು ಜನರಿಗೆ ಸಹಾಯ ಮಾಡಬೇಕಂತ ಉಂಟು, ಟ್ರಸ್ಟ್ ಸ್ಟಾರ್ಟ್ ಆಗಬೇಕು ಅಂಥದ್ದು ಅಂತ ಮಾತು. ಈಗ ನಾನು ಕಳೆದ ಪ್ರತಿಯೊಂದು ಮೀಟಿಂಗ್ಗೆ, ಅವರದ್ದು ಎಲ್ಲಿ ಮೀಟಿಂಗ್ ಇದ್ದರೂ ನಾನು ಬಂದಿದ್ದೇನೆ. ಇತ್ತೀಚಿನ ಅವರ ಬ್ಯಾನರ್ಗಳನ್ನು ನಾನು ನೋಡ್ತೇನೆ, popularising the Kind Heart Trust ಅಂತ. ನನ್ನ ಪ್ರಶ್ನೆ ಇಷ್ಟೇ, ಒಂದು ಟ್ರಸ್ಟ್ ನಡಿಬೇಕಾದ್ರೆ ಏನೆಲ್ಲ ವಸ್ತುಗಳು ಬೇಕು ನಮಗೆ ಒಳ್ಳೆ ಗೊತ್ತುಂಟು. ಇವತ್ತು ನಿನ್ನೆ ಅಲ್ಲ ಮೊನ್ನೆ ಟ್ರಸ್ಟ್ ಆರಂಭವಾಗಿದೆ. ಈಗ ಹೆನ್ರಿ ಲೂಯಿಸ್ ಅವರು ಅದಕ್ಕೆ ಮುಂದಾಳುತನವನ್ನು ಕೊಡ್ತಾ ಇದ್ದಾರೆ. ಒಂದು ವೇಳೆ ಹೆನ್ರಿ ಲೂಯಿಸ್ ಇಲ್ಲದಿದ್ದರೆ ಈ ಟ್ರಸ್ಟ್ ನಡೆಯುತ್ತಾ? ಅದು ಪ್ರಶ್ನೆ. ಅಥವಾ ನನ್ನ ಪ್ರಶ್ನೆ, ಒಂದು 5 ವರ್ಷ ನಂತರ ಈ ಕೈಂಡ್ ಹಾರ್ಟ್ ಟ್ರಸ್ಟ್ ಅನ್ನು ಎಲ್ಲಿಗೆ ತಲುಪಿಸಬೇಕು? ಅದು ಇನ್ನೊಂದು ಪ್ರಶ್ನೆ. ಆ ದೂರದೃಷ್ಟಿ ಇಲ್ಲದಿದ್ದರೆ ಇದು ಟ್ರಸ್ಟ್ ಆಗಿ ಉಳಿಯುವುದಿಲ್ಲ, ಅವರ ಜೊತೆನೇ ಇದು ಹೊರಟೋಗ್ತದೆ. ಆದ್ದರಿಂದ ಇಲ್ಲಿ ಬಂದವರಿಗೆ ಈ ಕೈಂಡ್ ಹಾರ್ಟ್ ಟ್ರಸ್ಟ್ ಪಾಪ್ಯುಲರೈಸಿಂಗ್ ಅಂತ ಹೇಳುವಾಗ ಇದೊಂದು ಕೇವಲ ಒಂದು ಕಾರ್ಯಕ್ರಮ ಆಗಬಾರ್ದು. ಅದರ ಬದಲು ಟ್ರಸ್ಟ್ ಅಂದರೆ ಅದು ನಿರಂತರ ಆರಂಭಿಸಿದ ವ್ಯಕ್ತಿ ಆಗಲಿ ಏನೇ ಆಗಲಿ ಅದಕ್ಕೆ ಒಂದು ವಿಷನ್ ಮತ್ತು ಗೋಲ್ ಅಂತ ಇದ್ರೆ ಮಾತ್ರ ಗೊತ್ತಾಗ್ತದೆ. ಆಗ ಮಾತ್ರ ಅದು ಪ್ರತಿಯೊಬ್ಬರ ಮನದಲ್ಲಿ ಹೋದರೆ ಮಾತ್ರ ಆ ಟ್ರಸ್ಟ್ ಮುಂದೆ ಹೋಗ್ತದೆ. ಟ್ರಸ್ಟ್ನ ಉಳಿದ ಹಲವಾರು ವಿಷಯಗಳು ಇದೆ, ಅದನ್ನು ಅವರಿಗೆ ನಾನು ವೈಯಕ್ತಿಕವಾಗಿ ಹೇಳಿದ್ದೇನೆ ಅಥವಾ ಹಿಂದಿನ ಸಭೆಗಳಲ್ಲಿ ಹೇಳಿದ್ದೇನೆ. ಆದ್ದರಿಂದ ಪುನಃ ಪುನಃ ಅದನ್ನು ನಾನು ಪುನರಾವರ್ತಿಸುವುದಿಲ್ಲ. ಆದರೆ I appreciate the brilliant idea which is budding from the heart, Kind Heart Trust. ನಾವು ಇನ್ನೊಬ್ಬರಿಗೆ ನಮ್ಮ ಹೃದಯದಿಂದ ಏನಾದರೂ ಮಾಡಬೇಕು. That thought process I appreciate every time. ಆದ್ದರಿಂದ ಹೆನ್ರಿ ಡಿಸೋಜ ಅವರು ನಡೆಸುವ ಕಾರ್ಯಕ್ರಮವನ್ನು ನೋಡಿ ಅಲ್ಲ, ಆ ಒಳ್ಳೆತನ ನೋಡಿ ನಾನು ಪ್ರತಿ ಸಲ ಅವರ ಮೀಟಿಂಗ್ ಕರೆದ್ರೆ ಎಷ್ಟು ಬ್ಯುಸಿ ಇದ್ದರೂ ನಾನು ಹೇಳ್ತೇನೆ, ನಾನು ಬರ್ತೇನಂತ ಬರ್ತೇನೆ. ಜಾಸ್ತಿಯಾಗಿ ನಾನು ನೋಡುವುದಿಲ್ಲ. ಒಂದು ಸಲ ಬಂದವರು ಅವರ ಕಾರ್ಯಕ್ರಮಕ್ಕೆ ಇನ್ನೊಂದು ಸಲ ಬಂದದ್ದು ನಾನು ಯಾವಾಗಲೂ ನೋಡುವುದಿಲ್ಲ. ಯಾಕಂದರೆ ನಿರಂತರವಾಗಿ ಅವರ ಕಾರ್ಯಕ್ರಮಕ್ಕೆ ಹಾಜರಿದ್ದ ನಾನು ಒಬ್ಬನೇ ವ್ಯಕ್ತಿ, ನಾನು ಮತ್ತು ಹೆನ್ರಿ ಲೂಯಿಸ್ ಮಾತ್ರ. ಆದರೂ ಅವರ ಒಳ್ಳೆತನಕ್ಕೆ ನಾವು ಸೆಲ್ಯೂಟ್ ಹೊಡಿಬೇಕು. ಆದರೆ ಪ್ರತಿ ಸಲ ಈ ಕೈಂಡ್ ಹಾರ್ಟ್ ಟ್ರಸ್ಟ್ ಯಾವಾಗಲೂ ಯಾರಿಗಾದರೂ ಸಹಾಯ ಮಾಡ್ತಲೇ ಇದೆ. ಇದು ಜೀವಂತವಾಗಿ ಉಳಿಬೇಕಂತ ನಮ್ಮೆಲ್ಲರ ಆಸೆ. ಇವತ್ತು ನಮಗೆ ಕುಳಿತುಕೊಂಡವರಿಗೆ ಇದೇ ಪ್ರಶ್ನೆ. ನಮಗೆ ಗೊತ್ತುಂಟು, ಕೈಯಿಂದ ಎಸೆದ ಕಲ್ಲು ಎಷ್ಟು ದೂರ ಹೋಗುತ್ತೆ? ಜಾಸ್ತಿ ಅಂದರೆ 100 ಮೀಟರ್ ಹೋಗ್ಬೋದು. ಬಂದೂಕಿನಿಂದ ಬಿಟ್ಟ ಆ ಗುಂಡು ಎಷ್ಟು ದೂರ ಹೋಗ್ಬೋದು? ಜಾಸ್ತಿ ಅಂದರೆ 1 ಕಿಲೋಮೀಟರ್, 2 ಕಿಲೋಮೀಟರ್ ಹೋಗ್ಬೋದು. ಇಸ್ರಾಯೇಲ್ ಬಿಡುವ ಸ್ಕಡ್ ಮಿಸೈಲ್ ಬಿಟ್ಟು. ಆದರೆ ಹಸಿದವನಿಗೆ ಕೊಟ್ಟ ರೊಟ್ಟಿ ಸ್ವರ್ಗದ ಬಾಗಿಲು ತಲುಪ್ತದೆ ಅಂತ ನಮಗೆ ಪ್ರತಿಯೊಬ್ಬರಿಗೂ ಗೊತ್ತುಂಟು. ಅದೇ ನಮ್ಮ ನಿಮ್ಮ ಹೃದಯದ ಕೂಗು. ಇಂಥ ಒಳ್ಳೆಯ ಕೆಲಸವು ಕೈಂಡ್ ಹಾರ್ಟ್ ಟ್ರಸ್ಟ್ನ ಮುಖಾಂತರ ನಡೀಲಿ ಅಂತ ಹಾರೈಸ್ತಾ, ತಾವೆಲ್ಲರೂ ಹೆನ್ರಿ ಲೂಯಿಸ್ ಜೊತೆಗೆ ಕೈ ಜೋಡಿಸಿ ಈ ಕೈಂಡ್ ಹಾರ್ಟನ್ನು ಸಾಯಲಿಕ್ಕೆ ಬಿಡುವುದು ಬೇಡ. ಅದರ ಬದಲು ನಮ್ಮ ಒಂದು ಆರ್ಟರಿಯನ್ನು, ನಮ್ಮ ಒಂದು ರಕ್ತ ಕೊಡುವ ಆ ಗ್ರಂಥಿಯನ್ನು ಈ ಹಾರ್ಟಿಗೆ ಜೋಡಿಸಿದರೆ ಬ್ಲಾಕೇಜ್ ಬರುವುದಿಲ್ಲ, ಸ್ಟಂಟ್ ಆಗುವ ಆ ಸಂದರ್ಭವು ಬರುವುದಿಲ್ಲ. ಇಂಥ ಒಂದು ಥಾಟ್ ಪ್ರೊಸೆಸ್ ಈ ಕೈಂಡ್ ಹಾರ್ಟ್ ಟ್ರಸ್ಟಿಗೆ ಒಂದು ವಿಷನ್ ವಿತ್ ಅ ಗೋಲ್ ಯಾವಾಗಲೂ ನಿರಂತರ ನಡೀಲಿ ಅಂತ ಹಾರೈಸ್ತಾ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ನಿರ್ಮಲ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಂಶುಪಾಲರಾದ ವಂದನೀಯ ಮಥಾಯಸ್ ಡಾಯಸ್ ಮಾತನಾಡಿ, ವಿದ್ಯಾರ್ಥಿಗಳ ಸಾಧನೆ ಕೇವಲ ಹೆತ್ತವರಿಗೆ ಮಾತ್ರವಲ್ಲದೆ ಸಮಾಜಕ್ಕೂ ಗೌರವ ತಂದು ಕೊಡುತ್ತದೆ. ವಿದ್ಯಾರ್ಥಿಗಳ ಪರಿಶ್ರಮದಲ್ಲಿ ಹೆತ್ತವರ ಪಾತ್ರ ಮಹತ್ತರವಾದುದಾಗಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ತಮ್ಮ ಸಾಧನೆಯನ್ನು ಮೊಟಕುಗೊಳಿಸದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಧನೆ ತೋರುವಂತಾಗಬೇಕು ಎಂದರು.
I'd like to say a few words about Rotary Club. I worked for 20 years in northeast of India, that is Nagaland and Manipur. I was there 14 years in Nagaland and 6 years in Manipur, and you are very much aware of Manipur. And those 20 years, I have been the part of that Rotary clubs of those areas, especially in Nagaland. And I was working in the schools, and from there, I used to take few students along with me, and also those members also used to come and give some help. In single word, I would put this Rotary Club this way: a service to humanity is service to God. I think this must be the motto of this institute or of this club. When we serve the humans or human persons, ultimately we are serving God. Another thing that is, through this club, we could see behind there are many students are here. Students from our school, Nirmala English Medium Schools and also other schools. They are here because they are very bright students and they have brought many laurels to their parents, to their schools, and not less to our school. And hence, in one word, I would say this way, if these children are here to take honor today or receive honor today, credit goes not to the school but to their parents. So hence, these children, when we ask them today, "Why are you studying? For whom are you studying?" The answer should come from their mouth, not because of their parents. The answer should come from their mouth, we are studying for the society, for the welfare of the society. And hence, this must be the another motto of this Rotary Club, that as they help the students in many ways, financially, in other ways, they are only teaching us that how we help you and what we help you. In return, when you grow up in your stature, you also must be the contributors to the society. And finally, I would like to thank for inviting over here. Sir Henry has called many times, invited me, and I am here. Thank you for giving me this opportunity. And I also congratulate all the students of other schools also, and especially our schools, for securing two ranks, their seventh ranks.
ಕೈಂಡ್ ಹಾರ್ಟ್ ಟ್ರಸ್ಟ್ ಅಧ್ಯಕ್ಷರಾದ ಹೆನ್ರಿ ಲೂವಿಸ್ ಪ್ರಾಸ್ತಾವಿಕ ಸಂದೇಶದಲ್ಲಿ ಟ್ರಸ್ಟ್ ಮೂಲಕ ಸಮಾಜದಲ್ಲಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ವೃದ್ಧರಿಗಾಗಿ ವೃದ್ಧಾಶ್ರಮವನ್ನು ನಿರ್ಮಿಸುವ ಚಿಂತನೆ ಇದೆ ಎಂದರು.
ಉಪಕರಣಗಳನ್ನು ನೀಡುವ ಜೊತೆಗೆ ಬಡ ಬಗ್ಗರಿಗೆ ಸಹಾಯದ ಹಸ್ತವನ್ನು ನೀಡಿ ಮನಃಶಾಂತಿಯನ್ನು ತುಂಬಿಕೊಂಡಿದೆ. ಹಾಗೂ ಒಂದೆರಡು ವಸತಿ ಗೃಹಗಳನ್ನು ನಿರ್ಮಾಣ ಕಾರ್ಯದಲ್ಲಿ ತನ್ನಿಂದಾದ ಸಹಾಯದ ಹಸ್ತವನ್ನು ನೀಡಿದೆ. ಹಲವಾರು ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಶುಲ್ಕವನ್ನು ಕಟ್ಟುವಲ್ಲಿ ಸಹಾಯವನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ಪರಿಸರದಲ್ಲಿ ಒಂದು ವೃದ್ಧಾಶ್ರಮವನ್ನು ಕಟ್ಟುವ ಮಹತ್ವಾಕಾಂಕ್ಷೆಯನ್ನು ಹೊಂದಿರುತ್ತದೆ.
ಕಾರ್ಯಕ್ರಮದಲ್ಲಿ ಬ್ರಹ್ಮಾವರ ತಾಲೂಕು ವ್ಯಾಪ್ತಿಯ 10 ಪ್ರೌಢಶಾಲೆಗಳ 10ನೇ ತರಗತಿಯಲ್ಲಿ ಉತ್ತಮ ಸಾಧನೆ ತೋರಿದ ವಿದ್ಯಾರ್ಥಿಗಳಿಗೆ ಸಮಾರಂಭದಲ್ಲಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರೋಟರಿ ಕ್ಲಬ್ ಬ್ರಹ್ಮಾವರ ರೋಟರಿಯನ್ ಸತೀಶ್ ಶೆಟ್ಟಿ ವಹಿಸಿದ್ದರು. Rotarian PHF Walter Cyril Pinto, Rotarian Jagadish Kemmannu, Rotarian Sridhar Shetty, Rotarian Harish Kundar, Rotarian Rexon Monis, Chetana ಪ್ರೌಢಶಾಲೆ ನಿವೃತ್ತ ಮುಖ್ಯ ಶಿಕ್ಷಕ ಗಣೇಶ್ ಜಿ ಹಾಗೂ ಇತರರು ಉಪಸ್ಥಿತರಿದ್ದರು. ಡೆನಿಸ್ ರೊಡ್ರಿಗಸ್ ವಿದ್ಯಾರ್ಥಿಗಳನ್ನು ಪರಿಚಯಿಸಿದರು. ಪ್ರಶಾಂತ್ ಶೆಟ್ಟಿ ಪ್ರಾರ್ಥನೆ ನೆರವೇರಿಸಿ, ರೂಬಿನಾ ರೊಡ್ರಿಗಸ್ ಸ್ವಾಗತಿಸಿ, ಸುಜಾತಾ ಅಂದ್ರಾದೆ ವಂದಿಸಿದರು.